ಕೊಡಲೇಬೇಕು, ಕೊಡಲೇಬೇಕು.
1 ಟನ್ ಕಬ್ಬಿಗೆ ಸರ್ಕಾರ 1000 ಪರಿಹಾರ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
1 ಟನ್ ಕಬ್ಬಿಗೆ ಸರ್ಕಾರ ಪರಿಹಾರ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
1 ಟನ್ ಕಬ್ಬಿಗೆ 1000 ರೂಪಾಯಿ ನರೇಂದ್ರ ಮೋದಿ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಇವತ್ತ ಕೇಳ್ರಿ ಪರಿಸ್ಥಿತಿ, ನರೇಂದ್ರ ಮೋದಿ 5000 ರೂಪಾಯಿ 1 ಟನ್ ರೊಕ್ಕ ತಗೋತಾನ, ಸಿದ್ದರಾಮಯ್ಯ 5000 ರೂಪಾಯಿ ತಗೋತಾನ. ಅದ್ರ ಸಂಬಂಧ ಒಂದ್ ಜೋರಾಗಿ ಹೋಗ್ತಾರೆ.
ಅಗಿ ಕಡಲೆ ಮತ್ತೆ.
ಜೋರಾಗಿ ಒಂದು ಹೋಗ್ತಾರೆ ನೋಡು. ಇವತ್ತು ಹೋಳಿ ಹುಣ್ಣಿ ಗುರ್ಲಾಪುರದಾಗ ಐತಿ ಹೊಸಾದ ಹಳಿದ ಬತ್ ಮತ್ತೆ ಏನ್ ಮಾಡಕ್ ಬರುದಿಲ್ಲ. ರೊಕ್ಕ ರೊಕ್ಕ ಹಂಗ ಸಿಗುದಿಲ್ಲ, ಹೋಗ್ಕೊಂಡಾಗ ಕೊಡೋರು ಅವ್ರ. ಅವ್ರ ಹೆಸರಲ್ಲಿ ಒಂದ್ ಜೋರ್ ಹೋಗ್ತಾರ ನೋಡು. ಥೋಡೆ ಮಂದಿ ಕೈ ಬಾಯಿ ಹಚ್ಚುವರಿ, ಆ ಹಾ ಮಾಡಿದ್ರ ಹಂಗ. ಜೋರಾಗಿ ಹೋಗ್ತಾರೆ, ಏನಾಗುದಿಲ್ಲ. ಯಾರ ಕಾರ್ಖಾನೆ ಮಾಲೀಕರಿಗೆ ಏನ್ ಆಕತ್ತೋ, ಮುಖ್ಯಮಂತ್ರಿಗೆ ಹಾಕತ್ತೋ, ಪ್ರಧಾನಮಂತ್ರಿಗೆ ಹಾಕತ್ತೋ ತಿಳಿವಾತ. ಯಾಕೋ ರೈತರನ್ನ ಇವತ್ತ ಪರಿಸ್ಥಿತಿ ಕೆಟ್ಟಿರ್ತಕ್ಕಂಥ.